Darshan sir ತರ ಕಾಣ್ತೀರಾ ಅನ್ನೋ ಒಂದು ಆ ಒಂದು ಪ್ಲಸ್ ಇದೆ, ಎಲ್ಲರೂ ಕೂಡ ಅದನ್ನ ಹೇಳ್ತಾ ಇರ್ತಾರೆ.
ಹೌದು.
ಬಟ್ ಲೈಫಲ್ಲಿ ಎಲ್ಲೋ ಅದೇ ಸ್ವಲ್ಪ ಮೈನಸ್ ಆಗುತ್ತಾ, ನೆಗೆಟಿವ್ ಆಗ್ತಾ ಇದೆಯಾ?
ಆಗುತ್ತೆ. ಆದರೆ ಅದು ಹೇಗೆ ಅಂದರೆ ಇವಾಗ ಎಲ್ಲರೂ ಹೇಳ್ತಾರೆ ಹಾಂ
ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ ಈಗ ದರ್ಶನ್ ಸರ್ ಅನ್ನೋದು ಒಂದು ಬ್ರ್ಯಾಂಡ್, ದರ್ಶನ್ ಸರ್ ಅವ್ರು ಬೇರೆ ರೀಪ್ಲೇಸ್ ಮಾಡಂಗಿಲ್ಲ.
ಬ್ರ್ಯಾಂಡ್. ಹೌದು
ಈಗ ಬಂದ್ರೆ ಅವ್ರ ಥರ ಕಾಣ್ಬೋದು ಜೂನಿಯರ್ ಹಂಗೆ ಹಿಂಗೆ ಅಂತ ಇರ್ತಾರೆ. ಈಗ ನಿಮ್ಮನ್ನ ತಗೋಬೇಕು ಅಂತ ಅಂದಾಗ ಈಗ DBOSS junior ಅಂತ ತಗೊಂಡ್ರೆ ಜನಗಳು ಬರ್ತಾರ ನೋಡಕ್ಕೆ ಅನ್ನೋ ಒಂದಷ್ಟು ಒಂದಿದ್ದೇ ಇರುತ್ತೆ.
ಹೌದು,
ಆಮೇಲೆ ಡಿಫ್ರೆಂಟ್ ಆಗಿ ಏನಾದ್ರು ಇತ್ತು ಅಂದ್ರೆ ನಾವೇನಾದ್ರೂ ಒಂದು ಪ್ರೊಜೆಕ್ಟ್ ಆಗ್ಬೋದು. ಆಮೇಲೆ ನೀವು ಪ್ರೊಜೆಕ್ಟ್ ಮಾಡೋ ರೀತಿ, ಈಗ ನಿಮಗೆ ಅಂತ ಒಂದು ಕತೆ ಬರೀಬೇಕು, ಅಕಸ್ಮಾತ್ ನಿಮ್ಮನ್ನ ಪ್ರೊಜೆಕ್ಟ್ ಮಾಡೋ ರೀತಿ ಜನಗಳಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ದರ್ಶನ್ ಸರ್ಗೂ ಎಲ್ಲೋ ಸ್ವಲ್ಪ ಅವಮಾನ ಆಗೋ ಥರ ಆಗುತ್ತೆ ಅನ್ನೋ ಒಂದಷ್ಟೆಲ್ಲ ಮೈಂಡಲ್ಲಿ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಅವಕಾಶಗಳಾಗ್ಲಿ ಇಲ್ಲ ನಿಮ್ಮ ಮೇಲೆ ಒಂದು ಸ್ಕ್ರಿಪ್ಟ್ ಬರೆಯೋದಾಗ್ಲಿ ಸ್ವಲ್ಪ ಹಿಂದೇಟ್ ಆಗ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಖಂಡಿತ ನೀವು ಹೇಳಿದ್ದು ಇದು ಹಂಡ್ರೆಡ್ ಪರ್ಸೆಂಟ್ ರೈಟ್. ಯಾಕಂದರೆ ಅಲ್ಲಿ ನೀವು ಹೇಳಿದ್ರಲ್ಲ ಬ್ರ್ಯಾಂಡ್ ಆಗಿದ್ದಾರೆ, ಆ ಬ್ರ್ಯಾಂಡ ಮತ್ತೆ ಆ ರಿಪ್ಲೇಸ್ಮೆಂಟ್ ಯಾರೂ ಮಾಡೋಕ್ಕಾಗಲ್ಲ.
ಹೌದು,
ನೀವು ಹೇಳ್ದಂಗೆ ಕೆಲವ್ರು ಏನು ಮಾಡ್ಕೊತಾರೆ, ಈಗ ಈಗ ಇವ್ನು ಕರ್ಕೊಂಬಿಟ್ಟು ಮತ್ತೆ ಎಲ್ಲಾರು ನೀವು ಹೇಳ್ದಂಗೆ ಅಲ್ಲೆಲ್ಲೋ ಡ್ಯಾಮೇಜ್ ಆಗುತ್ತೆ, ಇಲ್ಲ ಹೆಸರು ಅಲ್ಲಿ ಅಣ್ಣನ ಆಲ್ರೆಡಿ ಇದು ಮಾಡೋದು ಏನಕ್ಕೂ ಚೂರು ಆಗುತ್ತೆ ಅಂದಾಗ ಬೇಡ ಅಂತಾರೆ.
ಕರೆಕ್ಟ್. ಹ್ಮ್
ನೀವು ಹೇಳ್ದಂಗೆ ಒಬ್ರು ಡೈರೆಕ್ಟ್ರು ಕಂಪ್ಲೀಟ್ ಇವನ್ನ ಚೇಂಜ್ ಮಾಡಿ, ಈಗ ಏನು ದರ್ಶನ್ ಸರ್ ಕಾಣ್ತಾನಲ್ಲ ಅದು ಇದೆ, ಅದು ನನ್ನ ಲೈಫ್ ಟೈಮ್ ಅದು ದೇವ್ರು ಕೊಟ್ಟಿರೋ ಅದೃಷ್ಟ.
ಹ್ಮ್ ಹ್ಮ್
ಒಬ್ರು ಸಿಕ್ಕಿದ್ರೆ ನಂದೇ ಆದಂಥ ಒಂದು ಒಂದು ಲೈಫು.
ಹ್ಮ್
ಏ ಇಲ್ಲಪ್ಪ ಇವ್ನು ಮಾಡಿದಾನೆ, ಇಷ್ಟು ದಿನ ಆಯಿತು, ಇವನು ಕಂಪ್ಲೀಟ್ ಚೇಂಜ್ ಮಾಡೋ ಅಂತ ಒಬ್ರು ಒಳ್ಳೆ ಡೈರೆಕ್ಟ್ರು ಸಿಕ್ಬಿಟ್ರೆ ಸರ್ ಅವ್ರ ಕೈ ಎತ್ತಿ ಮುಗಿದ್ಬಿಡ್ತೀನಿ.
ಹ್ಮ್
ಯಾಕಂದರೆ ಅವ್ರ ಥರ ಆಲ್ರೆಡಿ ಬ್ರ್ಯಾಂಡ್ ಆಗ್ಬಿಟ್ಟಿದೆ ನಂದು ಅಂತ.
ಹ್ಮ್
ಅವ್ರು ಏನೋ ಒಂದು ನಮಗೆ, ನಾನು ನಿಮ್ಮ ಹತ್ರ ಈಗ ಆಲ್ಮೋಸ್ಟ್ ತುಂಬ ಇವತ್ತು ಫುಲ್ ಟೈಮ್ ಕಳೆದಿದ್ದೀನಿ.
ಹ್ಮ್
ನಾನು ಆ್ಯಕ್ಟ್ ಮಾಡೋದು ಎಲ್ಲ ಹಿಂಗೆ ಇರಬೇಕು ಅನ್ನೋದು ನನ್ಗೆ ಬರಲ್ಲ ಸರ್.
ಹ್ಮ್
ಆಟೋಮೆಟಿಕ್ ಬಂದಿದೆ, ಅದು ಭಗವಂತ ಕೊಟ್ಟಾನೆ. ಒಂದು ಹೇಳ್ಕೊಟ್ಟು ಒಂದು ಕ್ಲೀನಾಗಿ ಮಾಡಿಸಿ ಕಂಪ್ಲೀಟ್ ಚೇಂಜ್ ಮಾಡೋದು, ಇಲ್ಲಪ್ಪ ಇವನು ಒಂದು ಬೇರೆ ಥರ ಕಾಣ್ತಾನೆ ಮಾಡ್ತಾನೆ ಇದ್ದಾನೆ ಅನ್ನೋದು ಒಬ್ರು ಸಿಕ್ಕಿ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತೀನಿ ಸರ್,
ಹ್ಮ್ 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 ಸೊ ಆ ಥರ ಡೈರೆಕ್ಟರ್ ಸಿಗ್ಬೇಕು.
ಖಂಡಿತ
ಆ ಥರ ಡೈರೆಕ್ಟರ್ ಸಿಕ್ಕ ಹಿಂಡಿದ್ರೇನೆ ಅವಾಗ ಚೆನ್ನಾಗಿರುವಂಥ ಒಂದು ಎಫರ್ಟು, ಆಮೇಲೆ ಒಂದು ಡಿಫ್ರೆಂಟ್ ಅವಿನಾಶ್ನ ನಾವು ನೋಡ್ಬೋದು.
ನೋಡ್ಬೋದು. ಆ ಥರ ಒಬ್ರು ಸಿಗ್ಬೇಕು ನನಗೆ.
<laughs>
ಅದು ಅದು ಭಗವಂತ ಕೇಳ್ಕೊಂತಿರ್ತೀನಿ ಯಾವಾಗ್ಲೂ, ಸಿಕ್ಕಿದ್ರೆ ಇನ್ನೂ ಒಳ್ಳೇದು.
ಎಸ್, ಇತ್ತೀಚೆಗೆ ರೀಲ್ಸ್ ಸ್ಕ್ರಾಲ್ ಮಾಡಬೇಕಾದ್ರೆ ನಿಮ್ದೊಂದು ರೀಲ್ಸ್ ಬರುತ್ತೆ.
ಹಾಂ
ಸೊ ನೀವು ದರ್ಶನ್ ಸರ್ ಅವರ ದೊಡ್ಡ ಅಭಿಮಾನಿ, ಎಲ್ರಿಗೂ ಕೂಡ ಗೊತ್ತು.
ಹೌದು.
ಇತ್ತೀಚೆಗೆ ಒಂದು ಟ್ಯಾಟೂ ಬೇರೆ ಹಾಕಿಸ್ಕೊಂಡ್ರಿ, ಏನಕ್ಕೆ ಟ್ಯಾಟೂ ಹಾಕಿಸ್ಕೊಂಡಿದ್ದು, ಏನ್ ಸಮಾಚಾರ?
ಅಂದರೆ ಅವ್ರ ಮೇಲೆ ಮುಂಚೆಯಿಂದನೂ ನನಗೆ ಬುದ್ಧಿ ಬಂದ ಮೇಲಿಂದನೂ ನಾನು ಅವ್ರ ಫ್ಯಾನ್. ಅಂದರೆ ಅವರು ನಮ್ಮ ಆರಾಧಿಸ್ತೀವಿ, ಅವ್ರ ಫಿಲಮ್ ನೋಡ್ತೀವಿ, ಖುಷಿ ಪಡ್ತೀವಿ.
ಹ್ಮ್
ಒಂದು ಟ್ಯಾಟು ಹಾಕ್ಸ್ಬೇಕು ಅನ್ನೋದು ಅವಾಗಿಂದನೂ ಇತ್ತು.
ಹ್ಮ್
ಫಸ್ಟ್ ಹಾಕ್ಸಿದ್ದು ಇದು ನಮ್ಮ ನಮ್ಮ ತಾಯಿ ಹೆಸರು ಹಾಕ್ಸಿದ್ದು, ಜಾತ್ರೆಯಲ್ಲಿ ಹತ್ತು ರೂಪಾಯಿ ಕೊಟ್ಟು ಹಾಕ್ಸಿದ್ದು.
ಹ್ಮ್ ಹ್ಮ್
ಅವಾಗ ಇದ್ರಲ್ಲಿ ಚುಚ್ಚೋರು.
ಸುಜಿ.
ಹಾಂ, ನನಗೇನಂದರೆ ಈಗ ದರ್ಶನ್ ಸರ್ ಅವಾಗಲೂ ಹಾಕ್ಸ್ಬೇಕು ಅನ್ನೋದಾಗ ಹಾಳು ಮಾಡ್ಬಿಡ್ತಾರೆ.
ಹ್ಮ್
ಈಗ ಆಲ್ಮೋಸ್ಟ್ ನೀವು ನೋಡಿರ್ತೀರ, ನೀಟಾಗಿ ಅದು ಪಕ್ಕಾ ಕ್ಲಾರಿಟಿಯಾಗಿ ನೀಟಾಗಿ ವರ್ಕ್ ಮಾಡೋದು ನನಗೆ ಯಾರೂ ಅನಿಸಿರ್ಲಿಲ್ಲ.
ಹ್ಮ್
ಆಮೇಲೆ ಈ ಸಿ ಈಗ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಆ ಕ್ಯಾರೆಕ್ಟರ್ ಬೇಕೇ ಬೇಕು, ಆ ಡೈಲಾಗ್ಸ್ ಇತ್ತು ಎರಡು.
ಹ್ಮ್
ಹೌದಲ್ಲ, ಇಲ್ಲಿ ಕ್ಯಾರೆಕ್ಟರ್ಲು ಅವ್ರು ಅಂದರೆ ಬ್ಲೂ ಪ್ರಿಂಟ್ ಆಗಿ ತೆಗಿಯೋಣ ಅಂತಂದ್ರು. ನನಗೆ ಅದು ಬೇಡ ಸರ್, ನಾನು ಮಾಡಿಸಿದ್ರೆ ರಿಯಲ್ ಆಗಿ ಅಣ್ಣನ ದರ್ಶನ ಅನ್ನೋದು ಇದ್ದರೆ ಅದು ಅಲ್ಲೇ ಇರಬೇಕು ಲೈಫ್ ಟೈಮು ಅಂದಾಗ ಬಿಗ್ ಬಾಸಲ್ಲಿ ನೀತು ಮೇಡಮ್ ಟಿಕ್ ಟಾಕ್ ಒಂದು ಅವ್ರದ್ದು ಶಾಪ್ ಇದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಅವ್ರ ಮೇಲೆ ಮಾಡಿಸ್ಬೇಕು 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 ಅಂತ ಆ ಟೈಮಲ್ಲಿ ಹೆಂಗಿದ್ರು ಇಲ್ಲಿ ಕ್ಯಾರೆಕ್ಟರ್ ಅದೇ ಕೇಳ್ತಾ ಇತ್ತು. ಸರಿ ಆಯಿತು ಮಾಡ್ಸೋಣ ಅಂತ ಹೋಗ್ಬಿಟ್ಟು ಅವ್ರ ಕೈಯಲ್ಲಿ ಮಾಡಿಸ್ದೆ.
ಹ್ಮ್.
ತುಂಬ ನೀಟಾಗಿ ಮಾಡಿದ್ರು, ತುಂಬ ಕ್ಲೀನಾಗಿ, ಅಷ್ಟು ಮುದ್ದು ಮುದ್ದಾಗಿ ಅವ್ರು ಕಾಣ್ತಿದೆ. ಅಂದರೆ ಆಸ್ it is ಅದೇ ಥರನೇ ಬರ್ತಾ ಇದೆ.
ಈ ಸಿನಿಮಾಗೋಸ್ಕರ ಮಾಡಿಸ್ಕೊಂಡಿದ್ದು ನೀವು?
ಆ ಸಿನಿಮಾಗೆ ಪ್ಲಸ್ ಅವ್ರದ್ದು ಅವ್ರ ಕೈಯಲ್ಲಿ ವರ್ಕ್ ಮಾಡೋದು ಚೆನ್ನಾಗಿರುತ್ತೆ ಅಂತ.
ಓಕೆ, ಅಂದರೆ ಪರ್ಮನೆಂಟ್ ಟ್ಯಾಟೂ ಇದು ತೋರಿಸ್ಬೋದಾ?
ಪರ್ಮನೆಂಟ್ ಪರ್ಮನೆಂಟ್
The boss.
permanent
Okay.
ತುಂಬ ಚೆನ್ನಾಗಿ ಮಾಡಿದ್ರು. ಹೆಚ್ಚು ಕಮ್ಮಿ ಒಂದು ಮೂರು ಗಂಟೆಗೇನೋ ನಾನು ಅವ್ರ ಅವರು ಕುತ್ಕೊಂಡಿದ್ದು ಎಲ್ಲ ಇದು ಮಾಡಿ ಹೆಚ್ಚು ಕಮ್ಮಿ ಫೈವ್ ಸಿಕ್ಸ್ ಅವರ್ಸ್ ಏನೋ ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಮ್ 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 ಇವಾಗ ಎದೆ ಮೇಲೆ ಡಿ ಬಾಸ್ ಇದಾರೆ ಹಂಗಾರೆ.
ಚೆನ್ನಾಗಿದೆ. ಹೌದು, ಅದು ಅವಾಗಿಂದ ಹಾಕ್ಸ್ಬೇಕಿತ್ತು, ಇವಾಗ ಹಾಕ್ಸಿದ್ದು ಇನ್ನೂ ಖುಷಿ ಆಯಿತು. ಅಂದರೆ ಸಿನಿಮಾಗೂ ಆಯಿತು. ನಾನು ಅವರು ಅವ್ರ ವರ್ಕ್ ಇತ್ತು ನೀತು ಮೇಡಮ್ ಅವರು ಅಂದರೆ ನಾನು ನೋಡ್ತಾ ಇದ್ದೆ ಅವ್ರದ್ದು ತುಂಬ ಪೇಜಸಲ್ಲಿ ಓಡಾಡ್ತಾ ಇತ್ತು ಅಲ್ಲಿ ಇಲ್ಲಿ ನೋಡಿದಾಗ ಅವ್ರ ಅವ್ರ ಕೈಯಲ್ಲಿ ಮಾಡಿಸಿದ್ರೆ ಅದು ವರ್ತ್.
ಹ್ಮ್ ಹ್ಮ್
ಯಾಕಂದರೆ ಲೈಫ್ ಟೈಮ್ ಇರೋದು. ಏನೋ ಇವತ್ತು ಸಿನಿಮಾಗೋಸ್ಕರ ಹಾಕ್ಸ್ಬಿಟ್ಟು ತೆಗೆದ್ಬಿಟ್ಟು ಇದು ಮಾಡೋಂಗಿಲ್ಲ.
ಹ್ಮ್
ಅದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ನೀತು ಮೇಡಮ್ ತುಂಬ thanks ಹೇಳ್ತೀನಿ ಅದಕ್ಕೆ.
ಹ್ಮ್ ಹ್ಮ್
ಅವ್ರು ಹಾಕಿದ್ದು ಇನ್ನೂ ಚೆನ್ನಾಗಿದೆ, ಲೈಫ್ ಟೈಮ್ ಇಲ್ಲೇ ಇರುತ್ತೆ ಅದು.
ಲೈಫ್ ಟೈಮ್ ಡಿ ಬಾಸ್ ಅಲ್ಲೇ.
ಇದು ಹೆಂಗೆ ನಮ್ಮ ತಾಯಿದು ಹಾಕ್ಸಿದ್ದೀನಲ್ಲ ಅದೇ ಥರ ಇಲ್ಲಿರುತ್ತೆ, ಲೈಫ್ ಟೈಮ್ ಸಾಯೋವರೆಗೂ ಇರುತ್ತೆ.
<laughs> ಓಕೆ, ದರ್ಶನ್ ಸರ್ನ ಮೀಟ್ ಮಾಡಿದ ಏನಾದ್ರು ಇದೆಯಾ?
ಹಾಂ, ಮೀಟ್ ಮಾಡಿದ್ದೆ ನಾನು ಟೂ ತೌಸಂಡ್ ನೈನ್ಟೀನು Maja Bharatha ಮಾಡ್ತಾ ಇದ್ದೆ.
ಯಾವಾಗ?
ಅವಾಗ ಮ ಸುಜನ್ ಸರ್ ಒಂದು ಸ್ಕಿಟ್ ಇತ್ತು, ಮಜಾ ಟಾಕೀಸಲ್ಲಿ ಮಾಡ್ತಾ ಇದ್ದೆ.
ಹ್ಮ್
ಅದು ಯಾರಿಗೂ ಗೊತ್ತಿರಲಿಲ್ಲ ಅವಾಗ. ನಾನು ಕೆಲವೊಂದು ತುಂಬ ಕಡೆ ಮಾತು ಹೇಳಿದ್ದೀನಿ ಇಂಟರ್ವ್ಯೂಲ್ಲಿ. ಪಕ್ಕದಲ್ಲಿ ರಾಬರ್ಟ್ ಕಂಠೀರವದಲ್ಲಿ ಪಕ್ಕದಲ್ಲಿ ರಾಬರ್ಟ್ ನಡೀತಾ ಇತ್ತು, ನಾವು ಸ್ಕಿಟ್ ಮಾಡೋಕೆ ಹೋಗಿದ್ದೆ. ಸುಜನ್ ಸರ್ ಅವತ್ತು ನೋಡಿದ್ರು, ನಿನಗೇನೋ ಒಂದು ಆಮೇಲೆ ಸರ್ಪ್ರೈಸ್ ಇದೆ ಕಣೋ ಅಂದರು. ನಾನು ಸರಿ ಅಣ್ಣ ಆಯಿತು ಅಂದೆ. ಏನು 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 ಆಯಿತು, ಒಂದು ಶೂಟು ನಮ್ಮದು ಇದೆಲ್ಲ ಮುಗಿಸಿದ್ವಿ, ಸ್ಕಿಟ್ ಎಲ್ಲ ಆಯಿತು. ದರ್ಶನ್ ಸರ್ ಬಂದರು ಬಂದರು ಹಂಗೆ ಹೈಟು ಫಿಟ್ಟು ಎಲ್ಲ ಪಟ್ಟಂತ ಹಂಗೆ ಸೆಟ್ ಆಫ್ ಆಯಿತು.
ಹ್ಮ್
ಸೀದಾ ಅವ್ರು ಹೋದರು, ಅಲ್ಲೇನೋ ಒಂಚೂರು ಮಾತಾಡ್ತಾ ಇದ್ರು ಸುಜನ್ ಅವ್ರ ಹತ್ರ ಎಲ್ಲ. ನಾನು ಓಡಿದೆ ಪಟ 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 ಅಂತ ಅಲ್ಲಿ ಗ್ಯಾಲರಿಲಿದ್ದೆ, ಓಡೋಗಿ ಕಾಲು ಮುಟ್ಟಿ ಹಿಂಗೆ ಹಿಂಗೆ ನಮಸ್ಕಾರ ಮಾಡ್ತಾಯಿದ್ದೆ. ಅವರೇ ಹೇಳಿದ್ರು, ಅವಿನಾಶ ಹೆಸರು, ಚಿಕ್ಕಮಂಗ್ಳೂರ, ಚೆನ್ನಾಗಿ ಮಾಡ್ತಿದ್ಯಾ ಮಾಡು. ಖುಷಿ ಆಯ್ತು ನನಗೆ. ಅಯ್ಯೋ ಇದೊಂದು ಮಾತು ಬೇಕಿತ್ತು ನನಗೆ ಲೈಫಲ್ಲಿ, ಯಾರ್ಯಾರು ಏನೇನೋ ಅಂತಾರೆ, ಇವರು ಅಂದ್ಬಿಟ್ರೆ ಇನ್ನೂ ಕ ನಾನು ಆಮೇಲೆ ಸರಿ ಆಯಿತು ಹೋಗ್ಬಿಟ್ಟು ಅವ್ರು ಬೈಸಿಪ್ಸ್ ಹಿಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅಣ್ಣ ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಣ್ಣ? ಏಯ್ ಏನಿಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡ್ತೀವಿ, ಬಾಡಿ ಗಿಡಿ ಮಾಡ್ಕೊ ಅಂದ್ರು.
ಹ್ಮ್
ಖುಷಿ ಆಯ್ತು ನನಗೆ. ಅವ್ರ ಮೇನು, ಯಾರೇ ಸಾವಿರ ಜನ ಏನೇ ಅಂದ್ರು ಅವರೇ ನಮ್ಗೆ ಹೇಳ್ಬಿಟ್ಟದ್ಮೇಲೆ ಸಾಕಪ್ಪ, ಖುಷಿ ಆಯ್ತು.
ಕರೆಕ್ಟ್ ಕರೆಕ್ಟ್. ಹ್ಮ್
ಅವತ್ತಿಂದ ಇವತ್ತಿನವರೆಗೂ ಆ ಒಂದು ಇದಿಲ್ಲ.
ಹ್ಮ್
ಅದಾದ್ಮೇಲೆ ಇನ್ನೊಂದ್ಸರಿ ನಾನು ಕೊರೋನಾ ಟೈಮಲ್ಲಿ ಆಟೋ ಓಡಿಸ್ತಾ ಇದ್ದೆ, ಏನು ಕೆಲಸ ಇರಲಿಲ್ವಲ್ಲ ಯಾವುದು.
ಹ್ಮ್
ಲೆಗಸಿಯಿಂದ ಹಿಂಗೆ ಹೋಗ್ತಾ ಇದ್ರು ಅಣ್ಣ, ನಾನು ಹಿಂಗೆ ಹೋಗ್ತಾ ಇದ್ದೆ, ಮಾಸ್ಕ್ ಹಾಕಿದ್ದೆ, ಪಟ್ಟಂತ ತೆಗೆದೆ, ಏನೋ ಅಂದರು.
ಹ್ಮ್ ಹ್ಮ್
ಬಂದ್ಬಿಟ್ಟ ಅಂದರು. ಅಣ್ಣ ಬಂದೆ ಅಣ್ಣ, ಏನೋ ಇದು ಮಾಡ್ತಿದ್ಯಾ, ಏನೋ ಬೇರೆ ಅಲ್ಲ ಅಣ್ಣ, ಲಾಕ್ಡೌನಿಂಗ್ ಎಲ್ಲ ಇತ್ತಲ್ಲ ಅಣ್ಣ ಅಂತ ಅಲ್ಲೂ ಮೀಟ್ ಮಾಡಿ ತುಂಬ ಅಂದರೆ ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಏನೋ ಆಗಿತ್ತು ಗ್ಯಾಪು.
ಹ್ಮ್
ಆದ್ರೂ ನೋಡಿ ಅಂದರೆ ಅವ್ರನ್ನ ಇಷ್ಟಪಡೋರು ತುಂಬ ಜನ ಇರ್ತಾರೆ, ಕೋಟ್ಯಾಂತರ ಜನ.
ಹೌದು.
ಅವ್ರು ನಮ್ಮನ್ನು ನೆನ್ಪಿಡ್ಕೊಂಡು ಮಾತಾಡಿದ್ರಲ್ಲ, ಲೈಫಲ್ಲಿ ಇನ್ನೇನು ಬೇಕು ಸಾಕಪ್ಪ, ಪುಣ್ಯ, ಅದೇ ಪುಣ್ಯ ನಮಗೆ.
ಹ್ಮ್ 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 ಅದೇ ಖುಷಿ, ಬೆಸ್ಟ್ ಮೂಮೆಂಟ್ ನಿಮ್ಮ ಲೈಫಲ್ಲಿ ಒಂಥರ.
ಅಯ್ಯೋ ಲೈಫಲ್ಲಿ ಅದೊಂಥರ ಇವತ್ತಿಗೂ ಮರೆಯೋಕ್ಕಾಗಲ್ಲ. ಯಾಕಂದರೆ ಅವ್ರನ್ನ ಇಷ್ಟಪಡೋರು ಕೋಟ್ಯಾಂತರ ಜನ ಇದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಅದ್ರಲ್ಲಿ ಅವ್ರು ನೋಡಿದಾಗ ಮಾತಾಡಿಸ್ತಾರಲ್ಲ, ಅದು ಖುಷಿ, ಅದು ಲೈಫ್ ಟೈಮ್ ಸಾಕಪ್ಪ, ಇನ್ನೇನು ಬೇಕು. ಅವರಿಂದನೇ ಅಷ್ಟು ನಾವು ಇಷ್ಟಪಟ್ಟು ಏನೇ ಎದೆ ಮೇಲೆ ಎಲ್ಲ ಮಾಡಿದ್ರು ಅವ್ರು ನಮ್ಗೆ ಅದೊಂದು ರೆಸ್ಪಾನ್ಸ್ ಕೊಡ್ತಾರಲ್ಲ, ಎಲ್ರಿಗೂ ಕೊಡ್ತಾರೆ, ಚಿಕ್ಕ ಮಕ್ಕಳು ದೊಡ್ಡವರು ಹಿರಿಯರು ಎಲ್ಲರಿಗೂ ಕೊಡ್ತಾರೆ.
ಕರೆಕ್ಟ್. ಹ್ಮ್ ಈಗ ಆಟೋ ಬಗ್ಗೆ ಒಂದಷ್ಟು ಮಾತಾಡ್ತಾ ಇದ್ವಿ ಅಂಡ್ ಖಾಕಿ ಕೂಡ ಹಾಕಿದ್ದೀರಾ.
ಖುಷಿ ತುಂಬ.
ನೀವು ಹೇಳಿದ್ರಿ ಸ್ವಂತ ಆಟೋನ ನಾನು ಮಾರಿದೆ, ಇಲ್ಲಿ ಒಂದು ರೆಂಟೆಡ್ ಆಟೋ ಅಂತ. ಇಲ್ಲಿ ರೆಂಟೆಡ್ ಆಟೋ ಅಂತಂದರೆ ದಿನಕ್ಕೆ ಇಷ್ಟಂತ ಕೊಡಬೇಕಾಗತ್ತೆ, ಆಮೇಲೆ ಬಾಡಿಗೆ ಇಷ್ಟು ಹೊಡಿಲೇಬೇಕಾಗತ್ತೆ, ಬಾಡಿಗೆ ಹೊಡೆದು ಅವ್ರಿಗಷ್ಟು ಕೊಟ್ಟು ನಾವು ಇಷ್ಟು ಉಳಿಸ್ಕೋಬೇಕು.
ಹೌದು
ಹಂಗಿದ್ದಾಗ ಜೀವನ ಏನೋ ಒಂಥರ ಕಷ್ಟ ಅಂತ ಅನ್ನಿಸ್ತಾ ಅಲ್ವಾ? ಯಾಕಂದ್ರೆ ನಾವು ನೋಡೋ ಸಿಕ್ಕಾಪಟ್ಟೆ ಆಟೋಗಳಿದ್ದಾವೆ, ನಿಮಗೆ ಸಿಗಬೇಕು.
ಹೌದು
ಆಮೇಲೆ ಸಿಗೋರೆಲ್ಲ ನೀವು ಅವಿನಾಶು, ನೀವು ಜೂನಿಯರ್ DBOSS ಅಂತ ಹೇಳಿ ಹೇಳಿ ಅದು ಹೇಳಿದಾಗ ಒಂದ್ ಕಡೆ ಆಟೋ ಓಡಿಸ್ತಾ ಇರಬೇಕು, ಇನ್ನೊಂದ್ ಕಡೆ ಅವ್ರು ಹೇಳೋದನ್ನ ಕೇಳಿಸ್ಕೊತಾ ಇರಬೇಕು. ಆಮೇಲೆ ನಮಗೆ ಏನೋ ಒಂಥರ ಅನಿಸ್ತಾ ಇರುತ್ತೆ, ನಮಗೆ ಹಿಂಗೆಲ್ಲ ರೆಕಗ್ನೈಸೇಷನ್ ಸಿಗ್ತಾ ಇದೆ, ಬಟ್ ಮಾಡ್ತಾರೆ ತಪ್ಪು ಅಂತ ನಾನು ಹೇಳ್ತಿಲ್ಲ. ಬಟ್ ಅವತ್ತಿನ ನಿಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ, ಆ ಆಟೋದಲ್ಲಿ ಹೋಗ್ತಾ ಇರೋದು, ಜೀವನ ಹೆಂಗ್ ನಡೀತಾ ಇದೆ ಸದ್ಯಕ್ಕೆ ಈಗ ಪ್ರೆಸೆಂಟ್ ಅಂತ?
ಅಂದ್ರೆ ನನ್ಗೆ ಅದೇನು ವ್ಯತ್ಯಾಸ ಇಲ್ಲ, ಯಾಕಂದ್ರೆ ನಾನು ಮುಂಚೆಯಿಂದ ಬಂದಿರೋದೇ ಆಟೋದಿಂದ.
ಹ್ಮ್
ಈಗ ಹಂಗೆ ನೋಡಿದ್ರೆ ಶಂಕರಣ್ಣ ಆಟೋ ಓಡಿಸ್ತಾ ಇದ್ರು, ಇದಾದ್ರು ರಜನಿಕಾಂತ್ ಸರು ಅಂದ್ರೆ ಕಮಲ್ ಹಾಸನ್ ಸರ್ ಅವರೆಲ್ಲ ಅವ್ರು ನೋಡಿ ಕಲಿತಿದ್ದೀವಿ.
ಹ್ಮ್
ಯಾಕಂದ್ರೆ ಶಂಕರಣ್ಣ ಆಲ್ಮೋಸ್ಟ್ ದರ್ಶನ್ ಸರು ಎಲ್ಲ ಇದು ಮಾಡಿದಾಗ ನನಗೆ ಆ ಥರ ಏನು ಚೇಂಜ್ ಅವರು ಅನಿಸಿಲ್ಲ.
ಹ್ಮ್
ಅಲ್ಲಿದ್ರು ಅದೇ ಮಾಡ್ತಾ ಇದ್ದೆ, ಇಲ್ಲಿದ್ದಾಗಲೂ ಮಾಡ್ತೀನಿ. ಬಟ್ ಸಿನಿಮಾ ಗಿನ್ಮಾ ಇದೆಲ್ಲ ರೆಕಗ್ನೈಸ್ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅದು ಮೇಂಟೈನ್ ಮಾಡ್ತಾ ಇದ್ದೀನಿ, ಒಂದು ನಾನ್ನೂರು ರೂಪಾಯಿನೋ ಕಲೆಕ್ಷನ್ ಕೊಡ್ತೀನಿ. ಅದು ಮನೇಲಿ ಕೂರೋ ಬದಲು ಮೈಂಡು ಒಂದಕ್ಕೆ ಸ್ಟಿಕ್ ಆನ್ ಆಗಿ ಅದು ಅದು ಬೇಡ ಅಂದ್ಕೊಂಡು ನಾನು ಒಂದು ಸ್ವಲ್ಪ ಓಡಾಡ್ಕೊಂಡು ಒಂದಷ್ಟು ಜನದ ಹತ್ರ ತುಂಬ ಒಂದು ಈಗ ವಯಸ್ಸಾಗಿರೋರು ಇರ್ತಾರೆ, ಅವ್ರು ಹೇಳ್ತಾರೆ ಹಿಂಗಪ್ಪ ಹಿಂಗಿರುತ್ತಪ್ಪ ಹಿಂಗೆ, ಒಂದಷ್ಟು ಅವರಿಂದ ಕಲಿತೀನಿ.
ಹ್ಮ್
ಮನೇಲಿ ಕೂತ್ರೆ ನಿಮ್ಗೆ ಗೊತ್ತಿತ್ತೆ, ಶೂಟು ಮನೆ ಶೂಟು ಮನೆ ಬಿಟ್ಟು ಬೇರೆ ನಾವು ಕಲಿಯೋಕ್ಕಾಗಲ್ಲ.
ಹ್ಮ್
ಒಂದಷ್ಟು ಅವ್ರ ಕಡೆಯಿಂದ ಕಲಿತಾಗ ಜೀವನಕ್ಕೆ ಒಂದು ಪಾಠ ಮುಂದಕ್ಕೆ.
ಹ್ಮ್ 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 ಹ್ಮ್
ಅದೇನು ನನ್ಗೆ ಆ ಥರ ಏನು ಅನ್ಸಲ್ಲ, ಬಟ್ ಕಷ್ಟ ಇದೆ ಖಂಡಿತ. ನೀವು ಹೇಳ್ದಂಗೆ ಬೆಳಗಿಂದ ಕೂತ್ಕೊಂಡು ಗಾಡಿ ಓಡಿಸೋದು ಅಷ್ಟು ಈಸಿನೇ ಅಲ್ಲ, ತುಂಬ ಕಷ್ಟ.
ಹ್ಮ್
ಈಗ ನೀವು ಇಂಟರ್ವ್ಯೂ ಮಾಡಿದ್ದೀರಾ, ನೆಕ್ಸ್ಟು ಆಟೋ ಗೀಟೋ ನೋಡಿದ್ರೆ ಓಡ್ಸೋಕೆ ಬಿಡಲ್ಲ, ಬೇರೆ ನಿಮ್ಮ ಚಾನಲಲ್ಲಿ ಬಂದು ಕೆಲಸ ಸೇರ್ಬೇಕಾದ ಅಷ್ಟೇ.
<laughs>
ಈಗ
ಈಗ ಲೈಫಲ್ಲಿ ಪ್ರತಿಯೊಬ್ರು ಕೂಡ ಒಂದು ಕಮಿಟ್ಮೆಂಟು, ಇ ಎಮ್ ಐ ಅದು ಇದು. ಈಗ ನಾವೆಲ್ಲ ದುಡಿತಾ ಇರೋದು ಏನ್ ಗೊತ್ತಾ, ತಿಂಗಳ ಆಯ್ತು ಅಂದ್ರೆ ಒಂದಿಷ್ಟು ಕಟ್ಟಬೇಕಾಗತ್ತೆ. ನಾವು ಮಂತ್ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ಮ ಕಮಿಟ್ಮೆಂಟ್ಗಳು ಒಂದಷ್ಟು ಮಾಡ್ಕೊಂಡಿರ್ತೀವಿ, ಅದಕ್ಕೆ ಕಟ್ಟಬೇಕಾಗತ್ತೆ, ಅದಕ್ಕೋಸ್ಕರನೇ ದುಡಿತಾ ಇರ್ತೀವಿ.
ಹೌದು,
ಬೆಂಗಳೂರಲ್ಲಿ ಆಲ್ಮೋಸ್ಟ್ ದುಡಿತಾ ಇರೋದೇ ಅದಕ್ಕೋಸ್ಕರ. ನಿಮ್ಮ ಲೈಫಲ್ಲಿ ಸಾಲ, ಕಮಿಟ್ಮೆಂಟು, ಇ ಎಮ್ ಐ ಏನಾದ್ರು ತಿಂಗಳಿಗೆ ಇಷ್ಟು ನನ್ನ ಕಮಿಟ್ಮೆಂಟ್ ಇದೆಯಪ್ಪ ಅನ್ನೋದೇನಾದ್ರು ಇದೆಯಾ?
ಆಲ್ಮೋಸ್ಟ್ ಎಲ್ಲರ ಲೈಫಲ್ಲೂ ಹೇಳ್ದಂಗೆ ಎಲ್ಲರಿಗೂ ಇರುತ್ತೆ, ನನಗೂ ಇದೆ.
<laughs> ಓಕೆ.
ಸಿನಿಮಾ ಕೊಡ್ತಾರೆ ದುಡ್ಡು, ಅದೇ ಒಂದೊಂದೊಂದು ಒಬ್ಬರು ಕೊಡ್ತಾರೆ, ಒಬ್ರು ಇರಲ್ಲ, ಇಲ್ಲ ಅವ್ರದ್ದೇನೋ ಸಮಸ್ಯೆ ಇರುತ್ತೆ, ನಾವು ಪ್ರೆಷರಾಗಿ ಕೇಳೋಕ್ಕಾಗಲ್ಲ.
ಹ್ಮ್
ಇದೆ ಸರ್ ಖಂಡಿತ ಸಮಸ್ಯೆ, ನನಗೂ ಸಾಲ ಇದೆ, ಒಂದಷ್ಟು ಪ್ರೆಷರ್ ಇರುತ್ತೆ.
ಹ್ಮ್
ಈಗ ರೀಸೆಂಟಾಗಿ ಅಮ್ಮನ ಒಂದು ಆಪ್ರೇಷನ್ ಮಾಡಿಸಿದ್ದೆ, ಆ ಟೈಮಲ್ಲೂ ಒಂದಷ್ಟು ಸಾಲ ಮಾಡಿದ್ದೀನಿ.
ಹ್ಮ್
ಸಾಲ ಇಲ್ದವ್ರನ್ನ ಯಾರೂ ಇಲ್ಲ ಸರ್, ಬದುಕಲ್ಲಿ ಸಾಲ ಇರುತ್ತೆ, ಕಷ್ಟ ಇರುತ್ತೆ, ನೋವು ಇರುತ್ತೆ, ಎಲ್ಲ ಇರುತ್ತೆ.
ಕರೆಕ್ಟ್.
ಇದೆ ಪ್ರೆಸೆಂಟ್ ಈಗಲೂ ಇದೆ ನನ್ನ ಹತ್ರ. ಅಷ್ಟೇನು ಈಗ ಶೋ ಮಾಡಿಬಿಟ್ಟಿದ್ದಾನೆ, ಸಿನಿಮಾ ಮಾಡಿದ್ದಾನೆ, ಇವ್ನು ಸೆಟಲ್ ಅಪ್ಪ, ದುಡ್ಡಿದೆ ನೋಡೋರ್ಕಂಡು ಹೇಳ್ತಾರೆ.
ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ನನಗೆ ನನ್ನ ರಿಲೇಷನ್ಸ್ ಆಗಿರ್ಬೋದು ಹೊರಗೆ, ಅವ್ನಿಗೇನು ಕಮ್ಮಿ, ಬೆಂಗಳೂರಲ್ಲಿದ್ದಾನೆ, ದುಡ್ಡು ಗಿಡ್ ಮಾಡಿ ಏನೋ ಸಿನಿಮಾ ಮಾಡಿರ್ತಾನೆ ಅಂತಾರೆ.
ಹ್ಮ್
ಕಷ್ಟ ಅದು ನಮ್ಮ ನಮ್ಮಲ್ಲಿ ಗೊತ್ತಿರುತ್ತೆ ಹೆಂಗಿರುತ್ತೆ ಏನು ಅಂತ.
ಹ್ಮ್ ಹ್ಮ್
ಪ್ರೆಸೆಂಟ್ ಈಗಲೂ ಕಷ್ಟನೇ ಇದೆ ಸರ್. ಆ ಥರ ಒಂದು ಸೆಟಲ್ ಅದಕ್ಕೋಸ್ಕರ ಈ ಸ್ಟ್ರಗಲ್ ಬರ್ತಾ ಇದ್ದೀನಿ. ಒಂದು ಒಳ್ಳೆ ಸಿನಿಮಾ ಸಿಗಬೇಕು, ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕು.
ಹ್ಮ್ ಹ್ಮ್
ಅದು ನೋಡಿದಾಗ ಒಂದು ಒಂದು ಅಮೌಂಟ್ ಕೊಟ್ಟಾಗ ಏನೋ ಒಂದು ಜೀವನಕ್ಕೆ ಒಂದು ಮನೆನೋ ಏನೋ ಮಾಡ್ಕೊಂಡು ಸೆಟ್ಲ್ ಆಗಬೇಕು ಅನ್ನೋದಕ್ಕೋಸ್ಕರ ಒದ್ದಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಆ ಕಷ್ಟ ಇದೆ. ದೇವರು ಅದು ಯಾವಾಗ ತೀರ್ಸ್ತಾನೋ ಎಲ್ಲ ಮುಗಿಸಿ ಅಂತ್ಯ ಮಾಡ್ತಾನೋ ಗೊತ್ತಿಲ್ಲ ಅದಕ್ಕೆ.
ಹ್ಮ್ ಓಕೆ. ಸೊ ಒಂದು ಸರಿ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಗ ನಂದು ಒಂದು ಆರರಿಂದ ಏಳು ವರ್ಷ ಹಿಂದೆ ನೋಡಿದ್ರೆ ಆ ಜೀವನನೇ ಚೆನ್ನಾಗಿತ್ತಪ್ಪ, ಏನೋ ಒಂದು ನಂಬ್ಕೊಂಡು ಬಂದ್ಬಿಟ್ಟೆ, ಏನೂ ವರ್ಕ್ ಆಗ್ತಾ ಇಲ್ಲ, ಏನಕ್ಕೆ ಬೇಕಾಗಿತ್ತು ನನಗೆ ಅಂತ ಏನಾದ್ರು ಅನ್ಸಿದ್ಯಾ?
ಖಂಡಿತ ಅನ್ಸಿದೆ ಸರ್.
ಗೊತ್ತೋ ಗೊತ್ತಿಲ್ಲದೋ ಬಂದೆ. ಬಂದ ಮೇಲೆ ಆ ಏರಿಳಿತ ನನ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಹೊರಗಡೆ ಹೋದ್ರೆ ಜನ ಕಂಡು ಹಿಡಿತಾರೆ, ಈ ಕಡೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಹೆಂಗೋ ಆಟೋ ಓಡಿಸ್ಕೊಂಡಿದ್ದೆ, ಒಂದಷ್ಟು ನೆಮ್ಮದಿಗೇನೋ ಅದು ಇದು ಮಾಡ್ಕೊಂಡು ದುಡ್ಡು ಮನೆ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ. ಇವಾಗ ಆಗಲ್ಲ. ಸಿನಿಮಾ ನಿಮ್ಗೆ ಗೊತ್ತು ಪ್ರೋಸೆಸ್ಸು, ವರ್ಷಾನ್ಗಟ್ಲೆ ಒಬ್ಬ ಹೀರೋ ಮಾಡ್ತಾನೆ ಅಂದಾಗ, ಇಲ್ಲ ಒಂದು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತೀನಿ ಅಂದಾಗ ಅದು ಸ್ಟಿಕೋನ್ ಆಗಿರುತ್ತೆ ವರ್ಷಾನ್ಗಟ್ಲೆ.
ಹೌದು.
ನಾವು ಮಾಡೋ ಕೆಲಸ ಒಂದು ಮೂವತ್ತು ದಿನ ನಲ್ವತ್ತು ದಿನ ಕೆಲಸ ಶೂಟಿಂಗ್ ಕಂಪ್ಲೀಟ್ ಆಗುತ್ತೆ, ಪ್ರೋಸೆಸ್ ತುಂಬ ಇರುತ್ತೆ.
ಹ್ಮ್. ಹ್ಮ್.
ಅದು ನೋಡಿದಾಗ ಯಾಕೆ ಬೇಕಿತ್ತಪ್ಪ, ತುಂಬ ಆರಾಮಾಗಿದ್ನಲ್ಲ ಅಲ್ಲೇ ಮಾಡ್ಕೊಂಡು ಹೆಂಗೋ ಜೀವನದಲ್ಲಿ ಹೆಂಗೋ ಕಷ್ಟ ಪಡ್ಕೊಂಡಿದ್ದೆ, ಯಾಕೆ ಇದು ಇನ್ನೂ ಕಷ್ಟ ಆಗ್ಬಿಟ್ಟಿದೆ ಈಗ.
ಹ್ಮ್.
ಆ ಕಷ್ಟಕ್ಕಿಂತ ಈ ಕಷ್ಟ ಇನ್ನೂ ದೊಡ್ಡದು.
ಹ್ಮ್. ಹ್ಮ್.
ಜನನ ಫೇಸ್ ಮಾಡಬೇಕು, ಹೊರಗಡೆ ಜಾಸ್ತಿ ಓಡಾಡೋಕ್ಕಾಗಲ್ಲ, ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಸಿನಿಮಾಗಳು ನಂಬ್ಕೊಂಡು ನಾವು ಅದಕ್ಕೆ ಸ್ಟಿಕೋನ್ ಆಗಿರ್ತೀವಿ.
ಹ್ಮ್. ಹ್ಮ್.
ಇದ್ರಲ್ಲಿ ಏನೋ ಒಂದು ಲೈಫು, ಈ ಸಿನಿಮಾ ರಿಲೀಸ್ ಆದ್ಮೇಲೆ ನಂಗೆ ಏನೋ ಒಂದು ಆಗುತ್ತಪ್ಪ, ಅದಕ್ಕೂ ವರ್ಷಾನುಗಟ್ಟಲೆ ಆಗಲ್ಲ, ಅದು ತುಂಬ ತುಂಬ ಕಷ್ಟ ಆಗುತ್ತೆ. ಬಟ್ ದೇವ್ರೇನೋ ಈಗೀಗ ನಡೆಸ್ತಾ ಇದ್ದಾನೆ, ಒಂದು ಒಳ್ಳೇದಾಗ್ಲಿ ಅಂತ.
<laughs> ಸಿಗೋರೆಲ್ಲ ಆ ನೀವು ಅವಿನಾಶು, ನೀವು ಜೂನಿಯರ್ ಡಿ ಬಾಸ್ ಅಂತ ಹೇಳಿ ಹೇಳಿ ಅದು ಹೇಳಿದಾಗ ಒಂದ್ ಕಡೆ ಆಟೋ ಓಡಿಸ್ತಾ ಇರಬೇಕು, ಇನ್ನೊಂದ್ ಕಡೆ ಅವ್ರು ಹೇಳೋದನ್ನ ಕೇಳಿಸ್ಕೊತಾ ಇರಬೇಕು.
ಕೇಳಿಸ್ಕೊಂಡು
ಆಮೇಲೆ ನಮಗೆ ಏನೋ ಒಂಥರ ಅನ್ಸ್ತಾ ಇರುತ್ತೆ, ನಮ್ಗೆ ಹಿಂಗೆಲ್ಲ ರೆಕಗ್ನೈಸೇಷನ್ ಸಿಗ್ತಾ ಇದೆ, ಬಟ್ ಮಾಡ್ತಾರೆ ತಪ್ಪು ಅಂತ ನಾನು ಹೇಳ್ತಿಲ್ಲ. ಬಟ್ ಅವತ್ತಿನ ನಿಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ, ಆ ಆಟೋದಲ್ಲಿ ಹೋಗ್ತಾ ಇರೋದು, ಜೀವನ ಹೆಂಗ್ ನಡೀತಾ ಇದೆ ಸದ್ಯಕ್ಕೆ ಈಗ ಪ್ರೆಸೆಂಟ್ ಅಂತ?
ಅಂದ್ರೆ ನನ್ಗೆ ಅದೇನು ವ್ಯತ್ಯಾಸ ಇಲ್ಲ, ಯಾಕಂದ್ರೆ ನಾನು ಮುಂಚೆಯಿಂದ ಬಂದಿರೋದೇ ಆಟೋದಿಂದ.
ಹ್ಮ್.
ಈಗ ಹಂಗೆ ನೋಡಿದ್ರೆ ಶಂಕರಣ್ಣ ಆಟೋ ಓಡಿಸ್ತಾ ಇದ್ರು, ಇದಾದ್ರು ರಜನಿಕಾಂತ್ ಸರು ಅಂದ್ರೆ ಕಮಲ್ ಹಾಸನ್ ಸರ್ ಅವರೆಲ್ಲ ಅವ್ರು ನೋಡಿ ಕಲಿತಿದ್ದೀವಿ.
ಹ್ಮ್.
ಯಾಕಂದ್ರೆ ಶಂಕರಣ್ಣ ಆಲ್ಮೋಸ್ಟ್ ದರ್ಶನ್ ಸರು ಎಲ್ಲ ಇದು ಮಾಡಿದಾಗ ನನಗೆ ಆ ಥರ ಏನು ಚೇಂಜ್ ಅವರು ಅನಿಸಿಲ್ಲ.
ಹ್ಮ್.
ಅಲ್ಲಿದ್ರು ಅದೇ ಮಾಡ್ತಾ ಇದ್ದೆ, ಇಲ್ಲಿದ್ದಾಗಲೂ ಮಾಡ್ತೀನಿ. ಬಟ್ ಸಿನಿಮಾ ಗಿನ್ಮಾ ಇದೆಲ್ಲ ರೆಕಗ್ನೈಸ್ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ.
ಹ್ಮ್.
ಅದು ಮೇಂಟೈನ್ ಮಾಡ್ತಾ ಇದ್ದೀನಿ, ಒಂದು ನಾನ್ನೂರು ರೂಪಾಯಿನೋ ಕಲೆಕ್ಷನ್ ಕೊಡ್ತೀನಿ. ಅದು ಮನೇಲಿ ಕೂರೋ ಬದಲು ಮೈಂಡು ಒಂದಕ್ಕೆ ಸ್ಟಿಕ್ ಆನ್ ಆಗಿ ಅದು ಅದು ಬೇಡ ಅಂದ್ಕೊಂಡು ನಾನು ಒಂದು ಸ್ವಲ್ಪ ಓಡಾಡ್ಕೊಂಡು ಒಂದಷ್ಟು ಜನದ ಹತ್ರ ತುಂಬ ಒಂದು ಈಗ ವಯಸ್ಸಾಗಿರೋರು ಇರ್ತಾರೆ, ಅವ್ರು ಹೇಳ್ತಾರೆ ಹಿಂಗಪ್ಪ ಹಿಂಗಿರುತ್ತಪ್ಪ ಹಿಂಗೆ, ಒಂದಷ್ಟು ಅವರಿಂದ ಕಲಿತೀನಿ.
ಹ್ಮ್.
ಮನೇಲಿ ಕೂತ್ರೆ ನಿಮ್ಗೆ ಗೊತ್ತೈತೆ, ಶೂಟು ಮನೆ ಶೂಟು ಮನೆ ಬಿಟ್ಟು ಬೇರೆ ನಾವು ಕಲಿಯೋಕ್ಕಾಗಲ್ಲ.
ಹ್ಮ್.
ಒಂದಷ್ಟು ಅವ್ರ ಕಡೆಯಿಂದ ಕಲಿತಾಗ ಜೀವನಕ್ಕೆ ಒಂದು ಪಾಠ ಮುಂದಕ್ಕೆ.
ಹ್ಮ್. ಹ್ಮ್.
ಅದೇನು ನನ್ಗೆ ಆ ಥರ ಏನು ಅನ್ಸಲ್ಲ, ಬಟ್ ಕಷ್ಟ ಇದೆ ಖಂಡಿತ.
ಹ್ಮ್. ಹ್ಮ್.
ನೀವು ಹೇಳ್ದಂಗೆ ಬೆಳಗಿಂದ ಕೂತ್ಕೊಂಡು ಗಾಡಿ ಓಡಿಸೋದು ಅಷ್ಟು ಈಸಿನೇ ಅಲ್ಲ, ತುಂಬ ಕಷ್ಟ.
ಹ್ಮ್.
ಈಗ ನೀವು ಇಂಟರ್ವ್ಯೂ ಮಾಡಿದ್ದೀರಾ, ನೆಕ್ಸ್ಟು ಆಟೋ ಗೀಟೋ ನೋಡಿದ್ರೆ ಓಡ್ಸೋಕೆ ಬಿಡಲ್ಲ, ಬೇರೆ ನಿಮ್ಮ ಚಾನಲೆಲ್ಲ ಬಂದು ಕೆಲಸ ಸೇರ್ಬೇಕಾಗತ್ತೆ ಅಷ್ಟೇ.
<laughs>
ಈಗ
ಈಗ ಲೈಫಲ್ಲಿ ಪ್ರತಿಯೊಬ್ರು ಕೂಡ ಒಂದು ಕಮಿಟ್ಮೆಂಟು, ಇ ಎಮ್ ಐ ಅದು ಇದು. ಈಗ ನಾವೆಲ್ಲ ದುಡಿತಾ ಇರೋದು ಏನ್ ಗೊತ್ತಾ, ತಿಂಗಳ ಆಯ್ತು ಅಂದ್ರೆ ಒಂದಿಷ್ಟು ಕಟ್ಟಬೇಕಾಗತ್ತೆ. ನಾವು ಮಂತ್ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ಮ ಕಮಿಟ್ಮೆಂಟ್ಗಳು ಒಂದಷ್ಟು ಮಾಡ್ಕೊಂಡಿರ್ತೀವಿ, ಅದಕ್ಕೆ ಕಟ್ಟಬೇಕಾಗತ್ತೆ, ಅದಕ್ಕೋಸ್ಕರನೇ ದುಡಿತಾ ಇರ್ತೀವಿ.
ಹೌದು,
ಬೆಂಗಳೂರಲ್ಲಿ ಆಲ್ಮೋಸ್ಟ್ ದುಡಿತಾ ಇರೋದೇ ಅದಕ್ಕೋಸ್ಕರ. ನಿಮ್ಮ ಲೈಫಲ್ಲಿ ಸಾಲ, ಕಮಿಟ್ಮೆಂಟು, ಇ ಎಮ್ ಐ ಏನಾದ್ರು ತಿಂಗಳಿಗೆ ಇಷ್ಟು ನನ್ನ ಕಮಿಟ್ಮೆಂಟ್ ಇದೆಯಪ್ಪ ಅನ್ನೋದೇನಾದ್ರು ಇದೆಯಾ?
ಆಲ್ಮೋಸ್ಟ್ ಎಲ್ಲರ ಲೈಫಲ್ಲೂ ಹೇಳ್ದಂಗೆ ಎಲ್ಲರಿಗೂ ಇರುತ್ತೆ, ನನಗೂ ಇದೆ.
<laughs> ಓಕೆ.
ಸಿನಿಮಾ ಕೊಡ್ತಾರೆ ದುಡ್ಡು, ಅದೇ ಒಂದೊಂದೊಂದು ಒಬ್ಬರು ಕೊಡ್ತಾರೆ, ಒಬ್ರು ಇರಲ್ಲ, ಇಲ್ಲ ಅವ್ರದ್ದೇನೋ ಸಮಸ್ಯೆ ಇರುತ್ತೆ, ನಾವು ಪ್ರೆಷರಾಗಿ ಕೇಳೋಕ್ಕಾಗಲ್ಲ.
ಹ್ಮ್.
ಇದೆ ಸರ್ ಖಂಡಿತ ಸಮಸ್ಯೆ, ನನಗೂ ಸಾಲ ಇದೆ, ಒಂದಷ್ಟು ಪ್ರೆಷರ್ ಇರುತ್ತೆ.
ಹ್ಮ್.
ಈಗ ರೀಸೆಂಟಾಗಿ ಅಮ್ಮನ ಒಂದು ಆಪ್ರೇಷನ್ ಮಾಡಿಸಿದ್ದೆ, ಆ ಟೈಮಲ್ಲೂ ಒಂದಷ್ಟು ಸಾಲ ಮಾಡಿದ್ದೀನಿ.
ಹ್ಮ್.
ಸಾಲ ಇಲ್ದವ್ರನ್ನ ಯಾರೂ ಇಲ್ಲ ಸರ್, ಬದುಕಲ್ಲಿ ಸಾಲ ಇರುತ್ತೆ, ಕಷ್ಟ ಇರುತ್ತೆ, ನೋವು ಇರುತ್ತೆ, ಎಲ್ಲ ಇರುತ್ತೆ.
ಕರೆಕ್ಟ್.
ಇದೆ ಪ್ರೆಸೆಂಟ್ ಈಗಲೂ ಇದೆ ನನ್ನ ಹತ್ರ. ಅಷ್ಟೇನು ಈಗ ಶೋ ಮಾಡಿಬಿಟ್ಟಿದ್ದಾನೆ, ಸಿನಿಮಾ ಮಾಡಿದ್ದಾನೆ, ಇವ್ನು ಸೆಟಲ್ ಅಪ್ಪ, ದುಡ್ಡಿದೆ ನೋಡೋರ್ಕಂಡು ಹೇಳ್ತಾರೆ.
ಹ್ಮ್.
ಈಗ ಆಲ್ಮೋಸ್ಟ್ ನನಗೆ ನನ್ನ ರಿಲೇಷನ್ಸ್ ಆಗಿರ್ಬೋದು ಹೊರಗೆ, ಅವನಿಗೇನು ಕಮ್ಮಿ, ಬೆಂಗಳೂರಲ್ಲಿದ್ದಾನೆ, ದುಡ್ಡು ಗಿಡ್ ಮಾಡಿ ಏನೋ ಸಿನಿಮಾ ಮಾಡಿರ್ತಾನೆ ಅಂತಾರೆ.
ಹ್ಮ್. ಹ್ಮ್.
ಕಷ್ಟ ಅದು ನಮ್ಮ ನಮ್ಮಲ್ಲಿ ಗೊತ್ತಿರುತ್ತೆ ಹೆಂಗಿರುತ್ತೆ ಏನು ಅಂತ.
ಹ್ಮ್.
ಪ್ರೆಸೆಂಟ್ ಈಗಲೂ ಕಷ್ಟನೇ ಇದೆ ಸರ್. ಆ ಥರ ಒಂದು ಸೆಟಲ್, ಅದಕ್ಕೋಸ್ಕರ ಈ ಸ್ಟ್ರಗಲ್ ಬರ್ತಾ ಇದ್ದೀನಿ.
ಹ್ಮ್.
ಒಂದು ಒಳ್ಳೆ ಸಿನಿಮಾ ಸಿಗಬೇಕು, ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕು, ಅದು ನೋಡಿದಾಗ ಒಂದು ಒಂದು ಅಮೌಂಟ್ ಕೊಟ್ಟಾಗ ಏನೋ ಒಂದು ಜೀವನಕ್ಕೆ ಒಂದು ಮನೆನೋ ಏನೋ ಮಾಡ್ಕೊಂಡು ಸೆಟ್ಲ್ ಆಗಬೇಕು ಅನ್ನೋದಕ್ಕೋಸ್ಕರ ಒದ್ದಾಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಆ ಕಷ್ಟ ಇದೆ. ದೇವ್ರು ಅದು ಯಾವಾಗ ತೀರ್ಸ್ತಾನೋ ಎಲ್ಲ ಮುಗಿಸಿ ಅಂತ್ಯ ಮಾಡ್ತಾನೋ ಗೊತ್ತಿಲ್ಲ ಅದಕ್ಕೆ.
ಹ್ಮ್. ಓಕೆ.